ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜ್ಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್ಲು. ಇವತ್ತು ಕಲ್ಪವೃಕ್ಷ ತೆಂಗು ಇದರ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಪ್ರತಿನಿತ್ಯ ಕೊಬ್ಬರಿ ಎಣ್ಣೆಯನ್ನ ತಲೆ ಹಚ್ಚೋದ್ರಿಂದ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಕಣ್ಣಿನ ಸಮಸ್ಯೆಗಳು ಕಡಿಮೆ ಆಗುತ್ತವೆ. ಕಣ್ಣಿನ ದೃಷ್ಟಿ ಜಾಸ್ತಿ ಆಗುತ್ತೆ. ಅದೇ ರೀತಿ BP, sugar, thyroid ಬಂದಂಥವರು ಬರೀ ಔಷಧಿಯ ಮೊರೆ ಹೋಗದೆ, ಅಲೋಪತಿ ಔಷಧಿ ಮೊರೆ ಹೋಗದೆ, ಪ್ರತಿನಿತ್ಯ ತೆಂಗಿನ ಎಣ್ಣೆಯನ್ನು ಪ್ರತಿನಿತ್ಯ 15 ನಿಮಿಷ ಮುಕ್ಕಳಿಸಿ ಉಗುಳೋದು. ನಂತರ ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ 2 ಚಮಚೆ ಸೇವನೆ ಮಾಡೋದ್ರಿಂದ BP, sugar, ಥೈರಾಯ್ಡ್ನಂಥ ಕಾಯಿಲೆಗಳು ಸಂಪೂರ್ಣ ನಿವಾರಣೆ ಆಗುತ್ತೆ, ಹತೋಟಿಗೆ ಬರ್ತವೆ. ಇನ್ನು ಕ್ಯಾನ್ಸರಿಗೂ ಕೂಡ ಪ್ರತಿನಿತ್ಯ ವರ್ಜಿನ್ ಕೋಕೋನಟ್ ಆಯಿಲ್, ಅಂದ್ರೆ ಹಸಿ ಕಾಯಿಯಿಂದ ತೆಗೆದಂತಹ ಕೊಬ್ಬರಿ ಎಣ್ಣೆಯನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಕೂಡ ಸಂಪೂರ್ಣ ನಿಯಂತ್ರಣ, ಸಂಪೂರ್ಣ ಕಡಿಮೆ ಆಗುತ್ತೆ. ಇನ್ನು ಹೃದಯದ ಕೊಲೆಸ್ಟ್ರಾಲ್, ಓವರಾಲ್ ಬಾಡಿ ಕೊಲೆಸ್ಟ್ರಾಲ್, ಸ್ಥೂಲಕಾಯ ಇದ್ದವರು ಕೂಡ ಪ್ರತಿನಿತ್ಯ ಕೊಬ್ಬರಿ ಎಣ್ಣೆಯನ್ನು ಮುಕ್ಕಳಿಸೋದು, ಆನಂತರ ಕೊಬ್ಬರಿ ಎಣ್ಣೆಯನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ 2 ಚಮಚ ತೆಗೆದುಕೊಳ್ಳೋದು ಮತ್ತು ನಾವು ಊಟ ಮಾಡುವಂತಹ ಎಲ್ಲ ಅಡಿಗೆಗಳು ಕೂಡ ಕೊಬ್ಬರಿ ಎಣ್ಣೆಯನ್ನು ಬಳಸೋದು. ಇದರಿಂದ ಹೃದಯದ ಸಮಸ್ಯೆಗಳು, ಹೃದಯದ ಕಾಯಿಲೆಗಳು, ಸ್ಥೂಲಕಾಯ ಸಂಪೂರ್ಣ ನಿವಾರಣೆ ಆಗುತ್ತೆ. ಒಂದು ತಿಂಗಳು ಪ್ರತಿನಿತ್ಯ ತೆಂಗಿನ ಎಣ್ಣೆಯನ್ನು ಸೇವನೆ ಮಾಡುವುದರಿಂದ ಶರೀರದಲ್ಲಿರ್ತಕ್ಕಂಥ ಕೊಬ್ಬು ನಾಶ ಆಗುತ್ತೆ. ಹೀಗೆ ತೆಂಗಿನ ಉಪಯೋಗ ಸಾಕಷ್ಟಿದೆ. ಪ್ರತಿನಿತ್ಯ ಕೊಬ್ಬರಿ ಎಣ್ಣೆಯನ್ನ ಸೇವನೆ ಮಾಡೋಣ. ಆರೋಗ್ಯವಂತ ಜೀವನವನ್ನ ನಮ್ಮದಾಗಿಸಿಕೊಳ್ಳೋಣ. ನಮಸ್ಕಾರ.